ಶ್ರೀ ಗುರು ಬಸವಲಿಂಗಾಯ ನಮಃ.
ಏನು ಬಸವ ಸಂಸ್ಕೃತಿ ಅಭಿಯಾನ ಎಲ್ಲ ಪರಮ ಪೂಜ್ಯ ಶ್ರೀಗಳ ನೇತೃತ್ವದಲ್ಲಿ, ಮಠಾಧಿಪತಿಗಳ ನೇತೃತ್ವದಲ್ಲಿ ಪ್ರಾರಂಭ ಆಗಿದೆ. ಇದು ಬೆಳಕೊಂತು ಬೆಂಗಳೂರು ಬಂದಾಗ ಬಸವ ಧರ್ಮ ನಮ್ಮ ಆಶಯ ಇದೆ. ಇದು ಬಸವ ಧರ್ಮ ಕೇವಲ ಇಲ್ಲೇ ನಮ್ಮಲ್ಲಿ ಕರ್ನಾಟಕ, ಭಾಗಶಃ ಮಹಾರಾಷ್ಟ್ರದಲ್ಲಿ ಉಳಿದಿದೆ. ಬಸವ ಧರ್ಮ ಜಾಗತಿಕ ಧರ್ಮ ಆಗಬೇಕು, ಬಸವ ಸಂಸ್ಕೃತಿ ಜಾಗತಿಕ ಸಂಸ್ಕೃತಿ ಆಗಬೇಕು. ಆ ದಿಶೆಯಲ್ಲಿ ಎಲ್ಲಾ ಪರಮ ಪೂಜ್ಯರು ಏನು ಈ ಬಸವ ಸಂಸ್ಕೃತಿ ಅಭಿಯಾನ ಹಮ್ಮಿಕೊಂಡಿದ್ದಾರೆ, ಈ ಅಭಿಯಾನ ಯಶಸ್ವಿ ಆಗ್ತದೆ. ನಾನಾಗ್ಲಿ ಎಲ್ಲರೂ ಹುಟ್ಟಿದ್ರು ಸಹ ಈ ಸಮಾಜದಲ್ಲಿ ಹುಟ್ಟಿದಂಥವ್ರು ನಮ್ಮ ಕೈಲಾದಷ್ಟು ಶಕ್ತಿ ಮೀರಿ ಎಲ್ಲ ರೀತಿಯ ಸಹಕಾರಗಳನ್ನು, ಬೆಂಬಲವನ್ನು ಕೊಡುವ ಮೂಲಕ ಬಸವ ಧರ್ಮ ಜಾಗತಿಕ ಧರ್ಮ ಆಗಲಿಕ್ಕೆ ಒಂದು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಎಲ್ಲರೂ ಕೂಡ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ.